Bengaluru busy city. ಇಲ್ಲಿ ಎಲ್ಲರೂ ಬ್ಯುಸಿ, ಯಾಕೆ ಅಂದ್ರೆ ಹಣದ ಹೋರಾಟ. ಇಲ್ಲಿ ದುಡ್ಡು ಸಂಪಾದನೆ ಮಾಡಲಿಲ್ಲ ಅಂದ್ರೆ ಅವನ್ ದಡ್ಡಾನೆ. ಬದುಕು ಹುಡ್ಕೊಂಡು ಹಣ ಸಂಪಾದನೆ ಮಾಡೋಕ್ಕೋಸ್ಕರ ಪ್ರತಿದಿನ ಸಾವಿರಾರು ಜನ ಹಳ್ಳಿಯಿಂದ ಇಲ್ಲಿ ಬರ್ತಾರೆ. ಬರೋರೆಲ್ರಿಗೂ ಅವ್ರಿಗೆ ಅಂತ ಒಂದು ಕತೆ, ಅವ್ರಿಗೆ ಅಂತ ಒಂದು ಬ್ಯಾಗು. ಆ ಥರ ಬರೋ ಸಾವಿರಾರು ಜನಗಳಲ್ಲಿ ಒಬ್ಬನ ಕತೆನೇ ಇದು.
ಯಾರ ಕರೆ ಮಗ್ದ ನನ್ನಂಗೆ ಅವನೇ. ಎಣ್ಣ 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 ನಾಗರಬಾಯಿಗೆ ಹೆಂಗ್ ಹೋಗ್ಬೇಕಣ್ಣ?
ಏ ಗೊತ್ತಿಲ್ಲ, ಮುಂದೆಲ್ಲ ಕೇಳ್ಕೊಂಡು ಹೋಗಯ್ಯ.
ಅಯ್ಯೋ ಅದ್ಯಾಕೆ ಹಂಗ ಹೇಳ್ತೀನಿ, ಇದನ್ ಕೇಳಿದ್ರೆ ಆಗಲ್ವಾ? ಓ ನಾನೇನ್ ಕಳ್ಳೆ. ಅಣ್ಣ ಅಣ್ಣ ನಾಗರಬಾಯಿಗೆ ಹೆಂಗ್ ಹೋಗ್ಬೇಕಣ್ಣ?
ಯೋ ಇಲ್ಲ ಇಲ್ಲ, ಮುಂದೆ ಇರ್ಬೇಕು ಹೋಗಯ್ಯ. ನನ್ನ ತಲೆ ನನಗೆ.
ನಾಗರಬಾಯಿಗೆ ಬಂದಿರೇ?
ಅಯ್ಯ, ಇಲ್ಲೇ ಮುಂದೆ ಹೋಗಯ್ಯ.
ಅಣ್ಣ ಅಣ್ಣ ನಾಗರಬಾವಿ ಅಣ್ಣ.
ಹಾ, ಇಲ್ಲೇ ಮುಂದೆ.
ಅಪ್ಪ ಈ ಬೆಂಗಳೂರು ಪೇಟೆ ಜನಕ್ಕೆ ಮುಂದೆ ಮುಂದೆ ಅಂದ್ರೆ ಎಷ್ಟು ಮೇಲೆ ಅಂತ ನನ್ಗೆ ಗೊತ್ತು, ನೀನ್ ನಡಿಯಪ್ಪ.
ಏ ಇಲ್ಲೇ ಮುಂದೆ ಕಣ್ರಿ.
ಅದಮ್ ಕಣ್ ನಡಿಲ.
ಒಂದ್ಸಲ ಮೀಟರ್ ಹಾಕಿದ್ರೆ ಮುಗೀತು, ದುಡ್ಡು ಕಿತ್ಕೊಳ್ಳೋವರೆಗೂ ಬಿಡಕ್ಕಿಲ್ಲ. ಮೊದ್ಲೇ ಅಲ್ಕಟ್ ನನ್ ಮಗ ನಾನು.
ಮಕ ನೋಡ್ರೆ ಗೊತ್ತಲ್ಲ, 14 ಬಾಯ್ ಬಿಟ್ಟು ಹೇಳಿಯ.
ಸರಿ ಕೂತ್ಕೋ.
ಇದು ನಮ್ಕಿದ್ನ. ಹಾ ನಡ್ಲಾ, ಕೂಲು ಕುಸ್ಬೇಡ.
ನಾಗರಬಾವಿ ಇಳಿಯಪ್ಪ.
ನಾಗರಬಾವಿ
ಏ ಇದ ಕಣ ನಾಗರಬಾವಿ ಇಳಿಯೋ.
ನನ್ನ ಮಗ ಅತ್ತೇಜ ಬಂದು ನಾಗರಬಾವಿ ಬಂದ್ಬಿಟ್ನಲ್ಲ. Thanks ಅಣ್ಣ, ನಿಂಗೆ ಅವಳಿ ಜವಳಿ ಮಕ್ಕಳಲ್ಲಿ ಬರ್ತೀರಣ್ಣ.
ಏ ಇರೋ, ಪಕ್ಕದ ಮನೇಲೆ ತ್ರಿವಳಿ ಮಾಡ್ಕೊಂಡಿವ್ನಿ. ಕಾಸ್ ಬಿಚ್ಚ ಫಸ್ಟು, ಬಿಚ್ಚ ಬಿಚ್ಚ.
ಅಯ್ಯೋ ಪುರುಸ್ನೆ, ಬಸ್ರಿಯರಿಗೆ ಉಚಿತ ಅಂತ ಹಾಕೊಂಡಿದೀಯಾ ಅಣ್ಣ?
ಏಯ್ ಅದು ಬಸ್ರಿ ಕಣಣ್ಣ.
ಬಸ್ರು ಮಾಡೋರ್ಗೆ ಏನಿಲ್ವೇ ಅಣ್ಣ?
ಏಯ್ ಬಿಚ್ಚ ದುಡ್ಡಲ್ಲ.
ಅಣ್ಣ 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 ನಾನು ಬಸ್ರಿ ಹೆಂಗ್ ಸಿದಿದ್ದೀನಿ 7 ತಿಂಗಳು ಅಣ್ಣ. ಮಗು ಹುಟ್ರಿ ಹೆಸ್ರಿಕೋತೀನಿ ಬಿಟ್ಬಿಡಣ್ಣ.
ಅಣ್ಣ ಮಗು ಹುಟ್ಟಿ ನನ್ನ ಹೆಸರು ಇಟ್ಕೊಂತೆ, ದುಡ್ಡು ಬಿಚ್ಚ ಫಸ್ಟು.
ಆಯ ಇರಣ್ಣ ಕೊಡ್ತೀನಿ, ನೀನ್ ಬಿಟ್ರೆ ನಿಕ್ಕರ್ಗೆ ಕೈ ಹಾಕ್ತೀಯ.
ಸರಿ ಹೋಗು.
ಆಯ್ತು ಕೊಟ್ಟಿದ್ದೀನಿ.
ಆಯ್ತು ಹೋಗಪ್ಪ.
ಯಕ್ಕೋ ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಅಯ್ಯಮ್ಮ ಅಯ್ಯಮ್ಮ.
ಕಣ್ಣುಗಳು ಕಾಣಿಸಲ್ವಾ?
ಏಯ್ ನೀನ್ ನೋಡ್ಕೊಂಡ್ ಬರ್ಬೇಕಣ ಬೆನ್ಗಿನ್ ಕಣ್ಣವ್ವ.
ವಾಗ
ಅಣ್ಣ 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 ವೆಂಕಟೇಶ್ವರ ಅವ್ರ ಮನೆ ಎಲ್ಲೈತಣ್ಣ?
ವೆಂಕಟೇಶ್ವರ ಅವ್ರ ಮನೆ ಇಲ್ಲೆಲ್ಲ ಬರಲ್ಲ, ಆ ತಿರುಪತಿಯಲ್ಲಿ ಬರುತ್ತೆ.
ಹ್ಞೂ ಅಣ್ಣ. ಬಾ ಬಾ ಅಣ್ಣ, ನಿಮ್ಮ ಹೆಸ್ರೇ ಅಣ್ಣ?
ನನ್ನ ಹೆಸರು ಮಂಜುನಾಥ.
ಹಂಗಾರೆ ನೀವು ಧರ್ಮಸ್ಥಳದಾಗಿರ್ಬೇಕು. ಇಲ್ಲ ಕಣ ಇದ್ದೀರಾ? ಯಾಕಣ ಇದ್ದೀರಾ? ಹೇ ಹಳ್ಳಿರೋದು ಸದ್ರ ಮಾಡ್ತೀರಾ ನೀವಲ್ಲ? ಹೇ ಇಟ್ಕೊಳ್ಳದೆ ದೇವೇಗೌಡ ಅಂತ ಹೆಸ್ರಿಕೊಂಡು ದೇವ್ರ ಜೊತೆಗೆ ಅವನ ಜನರ ಜೊತೆ ಇಲ್ವಾ? ಇಲ್ಲ ಯಾರ ಕರೆ ಮಕ್ಕದವನ ಇವನು. ಅಣ್ಣ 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 ವೆಂಕಟೇಶ್ವರ ಅವ್ರ ಮನೆ ಅಣ್ಣ. ಅದೇ ಹ್ಞೂ ಅಣ್ಣ, 15 ವರ್ಷದಿಂದ.
ವೆಂಕಟೇಶ್ವರ ಅವರಾ? ಊರ್ ಬಿಟ್ಟು ಬಂದಿದ್ರು, ಮತ್ತೆ ಊರ್ ಕಡೆ ಬರ್ಲೇ ಇಲ್ಲ.
ಹ್ಞೂ ಅಣ್ಣ. ಇಲ್ಲ ಅಣ್ಣ.
ವೆಂಕಟೇಶ್ವರ ನಾಗರಬಾವಿ ಅಲ್ವಾ?
ಹ್ಞೂ ಅಣ್ಣ.
ಏ ಬನ್ನಿ ಅಣ್ಣ, ತೋರಿಸ್ತೀನಿ.
ಅಣ್ಣ ನಡಿ ಅಣ್ಣ.
ಅಣ್ಣ, ಮಾನ ಮುಚ್ಕೊಳಕ್ ಪುಡ್ಗೋಸಿ ಹುಡುಕ್ತಾ ಇದ್ರೆ ನೀನ್ ಕಾಜ ಸಿಗ್ದಂಗ್ ಸಿಕ್ಬಿಟ್ಟೆ ಅಣ್ಣ. ಅಣ್ಣ ಅಣ್ಣ
ಅಣ್ಣ, ಅದಕ್ಕೂ ಮುಂಚೆ ಒಂದು ವಿಚಾರ ಹೇಳ್ತೀನಿ, ನಿಮ್ಮ ಹೃದಯನ ಗಟ್ಟಿ ಮಾಡ್ಕೊಳ್ಳಿ.
ಏನಣ್ಣ ಅದು?
ಅಣ್ಣ ನಿಮ್ಮ ಮಾವ.
ಏನಣ್ಣ ಮಾವ?
ಅಣ್ಣ ನಿಮ್ಮ ಮಾವ.
ಮಾವ ಅಕ್ಕ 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 ಏನ್ರು ನಿಮ್ಮ ಅಕ್ಕ ದೊಡ್ಡೊಳಗ ಏನ್ರು ಹಿಂಗ್ ಬಾರಿಸ್ತೀರಾ? ಲೇ, ಸಾವಿನ ಮನೆ ಕಣೋ, ಸೋಕ ಇರ್ಬೇಕು.
ಆಯ್ತಣ್ಣ, ಆಯ್ತಣ್ಣ.
ನಿಧಾನಕ್ ಬಾರಿಸ್ರು. ಈ ದೇಹದಿಂದ ದೂರದಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ ನ್ಯಾಯವೇ ಮಾವ. ಸತ್ತಾಗೂ ಯಾರೂ ಅಳ್ತಾ ಇಲ್ಲ ಅಂದ್ರೆ ಎಂತ ಕಿತ್ತೋ ನನ್ ಮಗ ಇರ್ಬೇಕು ಇವನು. ನನ್ ಕೈಲೇ ಆಗ್ತಿಲ್ಲಪ್ಪ. ಮಾವ ಎದ್ದಳು.
ಯಾರಪ್ಪ ನೀನು?
ನಮ್ಮ ಒಂದ್ ತಮ್ಮ ಕಣಮ್ಮ, ವಿಧಿ ಆಟ, ಅಕ್ಕ ತಮ್ಮ ಇಬ್ರು ಬೇರೆ ಬೇರೆ ಆಗ್ಬಿಟ್ರು. ಕೊನೆಗೂ ನಮ್ಮ ಅವನ ಮುಖ ನೋಡ್ದೆ ಹೊಟ್ಟೋಗ್ಬಿಟ್ರು.
ದಿನಾ ಕೊರಗ್ತಾ ಇದ್ರಪ್ಪ, ನೋಡ್ಬೇಕು ನೋಡ್ಬೇಕು ಅಂತ. ನಾನೇ ಸ್ವಲ್ಪ ದಿನ ಸುಮ್ಮನೆ ಇರಿ ನೋಡುವ ಅಂತ ಹೇಳ್ತಿದ್ದೆ.
ಅಯ್ಯೋ, ನಿನ್ ಬಾಯಿಗೆ ಬೆಲ್ಲ ಅಕ್ಕ. ಹಂಗ್ ಕೊರ್ಕ್ಬೇಕಾದ್ರೆ ನಿನ್ನ ಮೂರಕ್ಕೆ ಕರ್ಕ ಬಂದ್ರೆ ನಾನು ಇವತ್ತಿಗ ಅಳೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಮಾವ. ನೀ ನನ್ನ ಮಕ್ಕ ತೋರ್ಸ್ಬೇಡ ಹೋಗತ್ತಾಗೆ. ಇವಳಾರ ಬೆಂಡಲ್ಲಿ ಹಾಕೊಂಡವಳೆ. ಅಯ್ಯೋ ಮಾವ, ಒಂದು ಆಟೋಗ್ರಾಫ್ ಹಾಕ್ ಹೋಗಿದ್ರೆ ನಮ್ಮ ಅಕ್ಕನ ಆಸೆ ಎಲ್ಲ ಈಡೇರೋದಲ್ಲ ಮಾವ.
ಏನಪ್ಪ ಅವ್ರ ಹೆಬ್ಬೆಟ್ಟು ಕಣಪ್ಪ. ಹ್ಞೂ.
ಅಯ್ಯೋ ಅಕ್ಕ, ಬರಕ್ಕ ಇಲ್ಲಿ ಅಕ್ಕ. ಅಯ್ಯೋ ಹೋಗಕ್ಕ ನೀನು ಏದಕ್ಕದ. ಹೈ, ಅದ್ಯಾರಲ್ಲಿ 200 ರೂಪಾಯಿ ನೋಟ್ ಬಿಸಾಕೋರಿ ಯಾರಲ್ಲಿ?
200 ರೂಪಾಯಿನ? ಅಯ್ಯೋ ನಂದಯ್ಯ, ನಾನೇ
ಅಯ್ಯೋ ಅಪ್ಪ, ನನ್ ಕೈಲಿ ಆಗ್ತಿಲ್ಲಪ್ಪ. ಯಾರನ್ನ ದೊಡ್ಡವರು ಕಾರ್ಯ ಮುಗಿಸ್ರಪ್ಪ. ಹೆಂಗೋನಪ್ಪ ನಮ್ಮ ಮಾವಯ್ಯ ಬೆಟ್ಟು ಹೊತ್ಬಿಟ್ಟ.
ಅಣ್ಣ, ನಿಮ್ ಕಣ್ಣೀರು ವೇಸ್ಟ್ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಏನ್ ಕಣ್ಣೀರ್ಲ ಹಣ್ಣು ತೊಳ್ಕೊಳಕ್ ಆಯ್ತದ? ಆ
ನೋ, ಸತ್ತಿರೋನ್ಗೆ 120 ವರ್ಷ. ಸರಿಯಾದ ಟೈಮ್ ಸತ್ತಿದ್ರೆ 2 ಸಾರಿ ಸಾಯ್ಬೇಕಾಯ್ತು. ಹೋಗೋಣ ಸುಮ್ಕೆ, ಅದಕ್ಕೂ ಅಂತ ಅಳ್ತೀಯ ಅಲ್ಲೋಡು.
120 ವರ್ಷ ಒಂದ್ ಅಂದಾಜಲ್ಲಿ ಅವನಿಗೆ ಒಂದನ್ನು ಹಿಡ್ಕೊಂಡು ಮಾಡಿಸ್ಬೇಕು, ಎರಡನ್ನ ಎತ್ಕೊಂಡು ಮಾಡಿಸಿದ್ರು ಅಂತ ಕಾಣಿಸುತ್ತೆ. ಇವನು ನಮ್ಮ ತಾತನ ಮಾಮ ಅಂತ ಕಾಣಿಸುತ್ತೆ. ಅಯ್ಯೋ, ಕಣ್ಣೀರೆಲ್ಲ ವೇಸ್ಟ್ ಆಗ್ಬಿಡ್ತಲ್ಲ. ಈಗ ನಮ್ಮ ಮಾವನ್ ಹೆಂಗ್ ಹುಡ್ಕೋದು? ಇನ್ನು ನಮಗೆ ಖಾದಿಮೇ ಗತಿ.
ಅಕ್ಕ, ನೀರು ಕುಡ್ಕೋಬೋದೇ?
ಹಾ, ಕುಡ್ಕೊಂಡು ಹೋಗು.
ಆಯ್ತಮ್ಮ. ಆಹಾ, ಖಾದಿ ಮಣ್ಣಿನ ಮನೆಯಲ್ಲಿ.
ಏಯ್ ತತ್ತಲ್ ನೀರು ಒಯ್ತಾರು ಒಯ್ತಾರು, ನಿಂತ್ಕೊಬೇಡ.
ಅಯ್ಯೋ, ಆಲೆ ಕುಡಿದ್ರೆ ಚೆನ್ನಾಗಿತ್ತು.
ಕಾದಿಮ, ಆ ನನ್ನ ಮಗ ಕಾದಿಮ ಹೆಸರು ಹೇಳಿದ್ರೆ ಅಡ್ರೆಸ್ ಇರ್ಲಿ, ನೀರ್ ಕೂಡ ಸಿಗೋದಿಲ್ಲ.
ಯಾಕಣ್ಣ?
ಅಲ್ಲಿ ನೋಡು.
ಏಯ್, ಸುಮ್ಮನೆ ಇರಕ್ಕಾಗಲ್ವಾ?
ಆ ಮಗು ಹಾಲು ಕುಡಿಯೋ ಬಾಟ್ಲಿನೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಆ ಮಗು ಆ ಯಮ್ಮನಿಗೆ ಬೆಳಗ್ಗೆಯಿಂದ ವ್ಯಾಪಾರನೇ ಮಾಡಕ್ ಬಿಡ್ತಿಲ್ಲ ಅಂತೀನಿ.
ಎಲ್ಲರೂ ಹೊಟ್ಟೆ ಮೇಲೆ ನೋಡ್ರಿ, ಇವನು ಎದೆ ಮೇಲೆ ಹೊಡೆದ್ಬಿಟ್ಟವನೆ.
ಸರ್, ಸೈಕಲ್ ಕತ್ಕೊಂಡು ಹೋಗಿದ್ರು ಪರವಾಗಿಲ್ಲ, ಸೀಟ್ ಕತ್ಕೊಂಡು ಹೋಗಿದ್ದೀನಲ್ಲ ಸರ್.
ಹಾ, ಒಂಡೆಲ್ಲಿಕ್ಕಂಡಪ್ಪ ತುಳಿತೀಯ ತಾತ? ಅವನ ಮೇಲೆ ನಿನ್ನ ಆರೋಪಗಳೇನೂ ಇಲ್ಲವೇ?
ಮೇಲೇನೂ ಇಲ್ಲ, ಎಲ್ಲ ಕೆಳಗಡೆನೆ.
ಹ್ಮ್ ಹ್ಮ್
ಒಣಗಕ್ಕೆ ಹಾಕಿರೋ 3 ಪುಟ್ಕೋಸನು ಕದ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅವನು.
ಹಾ ಹಾ,
ಈಗ ಹಾಕೊಳ್ಳೋಕೇನು ಇಲ್ಲ.
ಹೋಲಿ ಬಿಡಿ, ಹಳೆ ಕಾರ್ಗೆ ಟಾರ್ಪಲ್ ಯಾಕೆ?
ಕಾರಿಗೆ ಬೇಡ, ನನಗ್ ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಫಸ್ಟ್ ಫ್ಲೋರ್ನಲ್ಲಿ ಕೆಲಸ ಮಾಡೋದು.
ಆ
ಎಲ್ರೂ ತಲೆ ಎತ್ಕೊಂಡು ಓಡಾಡ್ತಾ ಇದ್ರು, ಈಗ ಯಾರು ತಲೆನೇ ಎತ್ತಲ್ಲ.
ಹ್ಮ್ ಹೆಂಗೆತ್ತಾರೆ? ಒಣಗೋಗಿರೋ ಮಕನೇ ನೋಡಕ್ಕಾಗಲ್ಲ, ಇನ್ನು ಒಣಗೋಗಿರೋ. ಏ ಥೋ, ಹೋಗ್ಲಿ ಬಿಡಪ್ಪ. ಇವ ಕಾದಿ ಮನೆಯಲ್ಲಿ ಹೇಳಿ.
ಕಾದಿ ಮೆಸರಿದ್ರೆ ಪಿಚ್ಚಿ ಹೊಡೆದು ಬಿಡ್ತೀನಿ.
ಅಯ್ಯ ನಿನ್ನ, ಏಯ್ ಸೀನದ್ರೆ ನಿಗತ್ಕೊಳಂಗಿದೆ, ನನ್ನ ಡಿಚ್ಚಿ ಹೊಡಿತೀಯ ಅವಾಗ. ಹೇ, ದಾರಿ ತಪ್ಪಿರೋ ನಾನೇ ದಾರಿ ತೋರ್ಸಂಗ ಆಗ್ಬಿಡ್ತಲ್ಲ ಶಿವನೇ, ಏನಂತ ಉಡ್ಸ್ಬಿಟ್ಟು ಇದನ್ನ.
ಇವತ್ತು ಅರ್ಧದಲ್ಲ ನಿಲ್ಸ್ಬಿಟ್ಟಲ್ಲ.
ಅಯ್ಯೋ ಲೋಪರ್, ಏ ಇಲ್ಲೋಡ ನೋಡ, ಇಲ್ಲಿ 40 ವರ್ಷದಿಂದ ಹುಷಾರಾಗಿ ಹೆಂಗಸರಿಗಿಂತ ಹೆಚ್ಚಾಗಿ ಜೋಪಾನ ಶೀಲ ಕಾಪಾಡ್ಕೊಂಡ್ ಬಂದಿದ್ದೀನಿ ಅಂತ ನಿನ್ ಕೈ ಕಾಲೆಲ್ಲ ಬಿಡ್ತಾ ಇದೀನಲ್ಲಿ. ಏಯ್, ಆ
ಎನ್ರು ಕನ್ಸಲ್ ಬಂದಿಲ್ಲ ಅಣ್ಣ.
ನಿನ್ನ ಎಂಡ್ರ ಕನ್ಸಿಗೆ ಬಂದ್ಬಿಟ್ರೆ ನನ್ ಮೇಲೆ ಪ್ರಯೋಗ ಮಾಡಿ ಬಸ್ಸು ಮಾಡ್ಬೇಕು ಅಂತಿದ್ಯಾ? ಎದ್ದೊಳ ಮೇಲ್ಗೆ, ಎದ್ದೊಳ.
ಅಣ್ಣ, ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಅಯ್ಯೋ, ಅಡ್ಜಸ್ಟ್ಮೆಂಟ್ ತೊಡೆದಪ್ಪಲ್ಲ, ಅಡ್ಜಸ್ಟ್ಮೆಂಟ್.
ಅಯ್ಯಯ್ಯಪ್ಪ, ಅಯ್ಯ ಬಿಡೋಣ, ಹೋಯ್ತೀನಿ.
ಹೋಗ್ಲಾ ಕರ್ಗೆ, ಹೋಗ್ಲಾ. ಅಯ್ಯೋ ಲೋಪರ್, ಹೋಗ್ಲಾ ಕರ್ಗೆ.
ಅಯ್ಯ ಅಯ್ಯ ಅಯ್ಯ.
ಅಯ್ಯೋ ಶಿವನೇ, ಏನ್ ಬಂತಪ್ಪ ಈ ಬೆಂಗಳೂರಿಗೆ? ಆಗ್ಲತ್ತಲ್ಲಿ ಹೆಂಗಸ್ರಿಗೆ ಸಂಸ್ಕಾರ, ರಾತ್ರಿ ಹೊತ್ತಲ್ಲಿ ಗಂಡಸ್ರಿಗೆ ಸಂಸ್ಕಾರ, ಇನ್ನೇನು ಮನ್ಕೊಳ್ಳೋದು ಏನು?
ಅಯ್ಯಯ್ಯೋ, ಇಷ್ಟು ದೊಡ್ಡ ಇಂಟ್ರಡಕ್ಷನ್ ಅಪ್ಪುಗೆ, ದರ್ಶನ್ಗೆ, ಸುದೀಪ್ಗೆ ಕೊಡ್ರಪ್ಪ, ನಮಗ್ ಬೇಡ್ರಪ್ಪ.
ಈ ಲೋಕಲ್ ಸ್ಟಾರ್ನ ಹಿಡಿಯಕ್ಕೆ ಯಾರಿಂದ ಆಗತ್ತೆ? ಏ ಆಚಿಕಿನಿ ಚಮೇಲಿ ಚಕಲಿ ಚಿಮೇಲಿ ಚವ್ವ ಚುಡಾಕೆ ಆಯಿ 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 ಲಕ್ಕ ಅಚ್ಚಚ್ಕ ಅಜ್ಜಚ್ಕ.
ಕುಳ್ಳನಂ ಕಳ್ಳನಂ ತಿರುಗಲೇ ಹಿಡ್ದನಂ. ಕಳ್ಳನ ಮನೆ. ಏ ಪೊಲೀಸ್, ಏ ಬರ್ರಿ, ಏ ಪೊಲೀಸ್, ಏ ಪೊಲೀಸ್ ಬರ್ರಿ, ಪೊಲೀಸ್.
ಈ ಸಿಂಹಕ್ಕೆ ಬಲೆ ಹಾಕೋನ್ ಯಾರಲ್ಲ?
ಖದೀಮ.
ಲೇ ರಂಗಣ್ಣ, ಇದೇನೋ ಮಲ್ಲಮ್ಮನ್ ಪಾವಾಡ ಸಿನಿಮಾದಲ್ಲಿ ಶಕೀಲಾ ನೋಡ್ದಂಗ ಆಗ್ತಾ ಇದೆಯಲ್ಲ.
ಅಯ್ಯೋ, ಪೊಲೀಸ್ ಪೊಲೀಸ್ ಅಂತ ಕೂಗ್ಬಿಟ್ಟು ನಾನೇ ನಿನ್ನ ಹಿಡ್ಕೊಟ್ಬಿಟ್ನಲ್ಲೋ.
ಏ ನೀನೇನ್ ಹೆದರ್ಕೋಬೇಡ ಹೆದರ್ಕೋಬೇಡ, ಇವಕ್ಕೆಲ್ಲ ನೀನ್ ಹೆದರ್ಕೋಬೇಡ.
ನಮ್ ಬಾಸ್ ಮೇಲೆ ಕೈ ಮಾಡ್ತೀನಾ?
ಯಾರ ಮೇಲೆ ಕೈ ಮಾಡ್ತಾ ಇದೀಯಾ? ಇವನ್ ಮೇಲೆ? ತೆರಿಕೆ ನಿನ್ ಕತೆ ಮುಗ್ದೈತಲ್ಲ, ನನ್ನ ಎದುರು ಹಾಕೊಂಡು ಬದುಕ್ತಾನೆ ಇಲ್ಲಿ. ಮನೆಗೆ ಫೋನ್ ಮಾಡಿ ಇವತ್ತು ಬರಲ್ಲ ಅಂತ.
ಅಣ್ಣ ಅಣ್ಣ
ಗುದ್ದು ಹೇಳ್ತೀನಿ, ಗುದ್ದು.
ತೆರಿಕೆ ಮುಗೀತು ನಿನ್ ಕತೆ.
ಅಣ್ಣ ಅಣ್ಣ, ತಪ್ಪಾಯ್ತಣ್ಣ, ಕ್ಷಮಿಸ್ಬಿಡಿ ಅಣ್ಣ.
ಏನ್ ತಪ್ಪಾಯ್ತು?
ಅಣ್ಣ ನೋಡಿ, ಬೇಕಾದ್ರೆ ನಡ್ನೀರಲ್ಲಿ ಕೈ ಬಿಟ್ಬಿಡಿ ಅಣ್ಣ, ಆದ್ರೆ ಈ ಬೆಂಗಳೂರಾಗ ಮಾತ್ರ ಕೈ ಬಿಡ್ಬೇಡಿ ಅಣ್ಣ.
ಡವ್ ಡವ್
ನಿಮ್ಮನ್ನ ನಂಬ್ಕೊಂಡು ಎರಡು ಮಕ್ಕಳು ಮಾಡ್ಕೊಂಡಿದ್ದೀನಣ್ಣ.
ನನ್ನ ನಂಬ್ಕೊಂಡು ಎರಡು ಮಕ್ಳು ಮಾಡ್ದಪ್ಪ. ಏ ನಾನು ಇಲ್ಲಂದ್ರೆ ನೀನ್ ಹೆಂಡ್ತಿನ ಬಂಜೆ ಮಾಡ್ಬಿಡ್ತಾ ಇದ್ದೆ.
ಹೌದಣ್ಣ ಹೌದಣ್ಣ.
ಡವ್ ಡವ್ ನಿಕಾಲಿ ಆನ್ಸರ್.
ಲೇ ಕದಿಮ, ಏನ್ಲ ಇದು? ಯಾರ್ ಕಳ್ಳ ಯಾರ್ ಪೊಲೀಸು? ನಿಮ್ ಡೀಲ್ ನನಗೆ ಅರ್ಥ ಆಗ್ತಿಲ್ವಲ್ಲ, ಏನ್ಲ ಇದು? ಏ ಆ ಹಾ
ಅಣ್ಣ ಅದ್ ನಾನ್ ಹೇಳ್ತೀನಿ ಅಣ್ಣ, ನಮ್ ಬಾಸು 300 ರೂಪಾಯಿ ಇದೊಂದು ಸಣ್ಣ ಡೀಲ್ ಮಾಡ್ಕೊಂಡವ್ರೆ, ಅದ್ರಾಗ 50 ರೂಪಾಯಿ ಕಮಿಷನ್ ನಮಗೂ ಕೊಟ್ಟವ್ರಣ್ಣ.
ಸರಿ, ಮತ್ತಿನ್ನೇನು ನಡಿ ಮತ್ತೆ.
ಕೊಟ್ಟಾಯ್ತಲ್ಲ ಎಗುರ್ಕ ಮತ್ತೆ.
ಒಂದು ಇನ್ನೊಂದು 20 ರೂಪಾಯಿ ಕೊಟ್ಬಿಡಿ ಅಂತಂದ್ರೆ ಹಿಂಗ್ ಓಡಾಡಿಸ್ತಾವ್ರಣ್ಣ.
ಏ ನಮ್ಮ ಅವ್ವನ್ ನಮ್ಮ ಅವ್ರಾಣೆ ಕೊಡಲ್ಲ ಹೋಗಲ್ಲ.
20. ಏಯ್ ಕೊಡ್ಲ ಕೊಡ್.
ಏ ನಿನಗೆ ಗೊತ್ತಿಲ್ಲ, ಇವ್ರು ಒಂಥರ ಈ ಎ ಸರ್ಟಿಫಿಕೇಟ್ ಸಿನಿಮಾ ಪ್ರೇಕ್ಷಕರಿದ್ದಂಗೆ.
ಏ
ಎಷ್ಟು ಬಿಚ್ಚಿದ್ರು ಸಾಲದ, ಬಿಚ್ಚುತ್ತಾನೇ ಇರ್ಬೇಕು.
ಇರ್ಲಿ
ಏಯ್ ಚಾಜಾ
ನೋಡ್ಲಾ ಕೊಡ್ಲಾ
ಡವ್ ಮಾಡಬೇಡ, ನನ್ನ ಫ್ರೆಂಡ್ ಹೇಳೋವನೇ ಅಂತ ಕೊಡ್ತಾ ಇದ್ದೀನಿ, ಓಡೋಬಿಡು.
ಇಸ್ಕೋ
ರೈಟ್ ರೈಟ್.
ಕೋಪ ಮಾಡ್ಕೋಬೇಡ ಕತೆ ಬೈ, ಬರ್ತೀನಿ. ಏಯ್ ಅಣ್ಣ, ಕೋಪದಲ್ಲ ಆಮೇಲೆ ಬರೋ ನಡೀರೋ.
ಅಪ್ಪ. ಆಹಾ ಹಾ ಹಾ, ಹೆಂಗಸರು ಹಾಸ್ಟ್ಲ್ ಕಾಯಕ್ಕೆ ಉಮೇಶ್ ರೆಡ್ಡಿನೇ ಕಾವಲ್ಗಿಟ್ಟಂಗಾಯ್ತಪ್ಪ ನಿಮ್ಮ ಕಾಕಿ ಬಟ್ಟೆ ಹಾಕಿರೋದು. ಹೋರಪ್ಪ ಹೋರಿ ಹೋರ.
ಹೊಡಿ ಹೊಡಿ ಗಾಡಿ ಹೊಡಿ.
ಏಯ್ ಏನ ನೀನು ಖಾದಿ ಮಂತೆ ಹೆಸರಿಕೊಂಡು ಕದಿಮನ್ ಕೆಲಸ ಮಾಡ್ತೀಯ ನೀನು?
ಹಾ ಏನು
ಮಗ ಹೇ,
ಬೆಂಗಳೂರು ಸಿಟಿ ಇದು, ಓದ್ಕೊಂಡಿದ್ದೀನಿ, ದೊಡ್ಡ ಮನುಷ್ಯ ಅಂದ್ರೆ ಯಾವನೇ ಬೆಲೆ ಕೊಡಲ್ಲ. ನಕಲ್ ಕೈಯಲ್ಲಿ ಕತ್ತಿ ಹಿಡಿಬೇಕು, ಆವಾಗ ಬೆಲೆ ಕೊಡ್ತಾರೆ.
ಊರ್ ಕಡೆ ಯಾಕೋ ಬರ್ಲಿಲ್ಲ. ಹ್ಮ್
ನಾವು ಊರ್ ಕಡೆ ಬರ್ದೇ ಹೋದ್ರೇನು ನಮಗೆಲ್ಲ ಇನ್ಫಾರ್ಮೇಶನ್ಗಳು ಹಂಗೆ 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 ಬಂದ್ಬಿಡ್ತಾ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಅದು ನಾನು ಆ ರತಿಯಿಂದ ಬಿದ್ದು ಸಾಯ್ತಾ ಇದ್ನಲ್ಲ, ಅವಳಿಗೇನೋ ಬೇರೆ ಮದುವೆ ಆಗೋಯ್ತಂತೆ.
ಹ್ಮ್
ರಾತ್ರಿ ಹೊತ್ತೇನೋ ಗಂಡ ಸರಿಯಾಗಿ ಗಮನಿಸ್ಕೊಂತ ಇಲ್ಲ ಅಂತ ಪಕ್ಕದ ಮನೆ ಶಂಕರನ್ ಜೊತೆ ಪ್ಯಾಚಪ್ ಆಗ್ಬಿಟ್ಟಿದ್ಲಂತೆ.
ಹ್ಮ್ ಹ್ಮ್
ಹೌದಾ? ವಿಷಯ ಗೊತ್ತಾಗಿ ರತಿ ಗಂಡ ರಮೇಶ ಶಂಕರನ್ ತಂಗಿನ ತೋಟದಲ್ಲೇ ಕೆಳ್ಕೊಂಡ್ಬಿಟ್ಟಿದ್ನಂತೆ.
ಹ್ಮ್
ಇಬ್ಬರು ಜಗಳದಲ್ಲಿ ಮೂರನೇವನಿಗೆ ಲಾಭ ಅಂತ ಅಬ್ದುಲ್ಲಾ ರತಿನ ಫುಲ್ ಅಮುಕೊಂತ ಇದ್ನಂತೆ. ವಿಷಯ ಗೊತ್ತಾಗಿ ಊರಲ್ಲೆಲ್ಲ ದೊಡ್ಡ ಗಲಾಟಾಗಿ ನನ್ನ ಮಗ ನಿನ್ನ ದೊಡ್ಡ ಮನುಷ್ಯ ಅಂತ ಕರ್ಕೊಂಡೋಗಿ ಪಂಚಾಯತಿ ಕಟ್ಟೆಯಲ್ಲಿ ಕೂರ್ಸಿದ್ರೆ ನೀನು ಆ ಶಂಕರನ್ ಚಿಕ್ಕ ತಂಗಿನ ಹಂಗೆ ವಾರ್ಗಣ್ಣಲ್ಲಿ ನೋಡಿ ವರ್ಕೌಟ್ ಮಾಡ್ಕೊಂತ ಇದ್ದಂತೆ. ಸುಮ್ನಿರಪ್ಪ, ರೂಮಲ್ಲಿ ಮಾಡಿದ್ರನೇ ಬೈಲಿಗೆ ಬರ್ತದಂತೆ. ನನ್ನ ಮಕ್ಕಳು ನೀವು ಬೈಲಲ್ಲೇ ಮಾಡಿದ್ರೆ. ಆದ್ರೆ ಒಂದ್ ವಿಷಯ ಮಾತ್ರ ನಂಗೆ ಗೊತ್ತಾಯ್ತು, ನೀನು ಅವಾಗವಾಗ ಈಟಿಗೆ ಬರ್ತೀಯ ಹಸು, ನೀನು ಒಂದೊಂದ್ಸಲಿ ಓರಿ ಆಗ್ಬಿಡ್ತೀಯ. ಅದಿರ್ಲಿ, ಏಳೋದ್ನೇ ಮರ್ತ್ಬಿಟ್ಟೆ. ಇದಕ್ಕಿದ್ದಂಗೆ ರತಿಗೆ ಮಗು ಆಯ್ತಂತೆ. ಅವ್ರ ಗಂಡ ಈ ಕಾಯಿ ನಮ್ ತೋಟದಲ್ಲ ಅಂತ ಓಡೋಗ್ಬಿಟ್ನಂತೆ. ಅಯ್ಯೋ, ನೋಡ್ತಿದ್ದಂಗೆ ಮಗು ಕಂಡು ಬಿಡುತ್ತಂತೆ. ಮಾಲ್ಗಣ್ಣು ಮಾಲ್ಗಣ್ಣು ಮಾದರ್ಶಿ ಹಿಡ್ಕೊಂಡ್ಬಿಟ್ರೆ ನೀನೇ ಮಗು ತಂದೆ ಅಂತ. ದುರದೃಷ್ಟಕ್ಕೆ ಮಗು ಎದ್ಬಿಟ್ಟು ಅಳತರ ಅಪ್ಪ ಪಾ ಪಾ ಅಂತೈತೆ. ಬಿಕ್ಲಾ ಬಾಬು ನಿಡ್ಕೊಂಡ್ಬಿಟ್ರೆ ನೀನೇ ಅವರಪ್ಪ ಅಂತ. ಸದ್ಯ ನಾನ್ ತಪ್ಪಿಸ್ಕೊಂಡೆ, ಯಾಕೆಂದ್ರೆ ಮಗುಗೆ ಗುಂಗುರ್ ಕೂದ್ಲು. ಸದ್ಯ ಊರಲ್ಲಿ ನಾನಿರ್ಲಿಲ್ಲ, ಇಲ್ಲಾಂದ್ರೆ ನನ್ನನ್ನೇ ಅಪ್ಪ ಅನ್ಬಿಟ್ಟಿರೋರು. ಏನೋ ಪ್ರಾಣ ಹೋದ್ರು ಊರ್ ಬಿಟ್ಟು ಬರಲ್ಲ ಅಂದವನು, ಅದಂಗಪ್ಪ ಬಂದೆ.
ಅಪ್ಪ, ನೀರಿಲ್ದಿರೋ ಊರಲ್ಲಿ ಇರ್ಬೋದಪ್ಪ, ಮಾನವ ಹೋಗಿರೋ ಊರಲ್ಲಿ ಇರಕ್ಕೆ ಆಗಲ್ಲ ಕಣೋ.
ಏನಾಯ್ತಂತದ್ದು?
ನಮ್ಮಪ್ಪ ಊರು ತುಂಬ ಸಾಲ ಮಾಡಿ ಸತ್ತೋದ. ಸೊ ಸಾಲ್ಗಾರ ಮನೆ ಒಳಗೆ ನುಗ್ಗಿ ಇರಬಲ್ಲ ತಕ್ಕ ಹೋಗ್ಬಿಟ್ರು. ಇದನ್ನ ನೋಡಿ ನಮ್ಮವ್ವ ತಡಿಲಾರ್ದೆ ಸಾಯಕ್ಕೂ ಮುಂಚೆ ಒಂದು ಮಾತು ಹೇಳಿದ್ಲು, ನಿಮ್ಮ ತಾತಂದು ಜಮೀನದೆ, ಅದ್ ನಿನ್ಗೆ ಸೇರ್ಬೇಕು ಅಂದ್ರೆ ನಿಮ್ಮ ಮಾವ ಸೈನ್ ಹಾಕ್ಬೇಕು. ಅವ್ನ್ ಚಿಕ್ಕ ವಯಸ್ಸಲ್ಲಿ ಊರ್ ಬಿಟ್ಟು ಹೋಗವನೇ ಕಣೋ. ಅವನು ಒಂದು ಪತ್ರ ಬರ್ದವನೆ, ಆ ಪತ್ರದಲ್ಲಿ ಅಡ್ರೆಸ್ ಅದೇ, ಅವನು ಹುಡುಕಿ ಸೈನ್ ಹಾಕ್ಸ್ಕಪ್ಪ, ಆ ಜಮೀನ್ ನಿನಗೆ ಸೇರ್ತದೆ ಅಂತ ಹೇಳ್ಬಿಟ್ಟು ಸತ್ತೋದ್ಲು ಕಣೋ. ನಮ್ಮ ಮಾವನ್ ಹುಡುಕಿ ಸೈನ್ ಹಾಕ್ಸ್ಕೊಂಡು ದುಡ್ಡು ಮಾಡಿ ಯಾವ ಊರಿಂದ ತಲೆ ತೆಗೆಸ್ಕೊಂಡು ಬನ್ನೋ ಅದೇ ಊರಲ್ಲಿ ತಲೆ ಎತ್ಕೊಂಡು ಹೋಗ್ಲಿಲ್ಲ.
ಹ್ಮ್ ಹ್ಮ್ ಹಾ,
ನನ್ನ ಹೆಸರು ರಂಗಲ್ಲ ಮಂಗ ಅಂತ ಕರೆಯೋ ಚಾಲೆಂಜು.
ಏಯ್, ಇದು ಕಡೆ ಕರೆಕ್ಟು. ನನ್ನ ಮಗಂದು ಪ್ಯಾಂಟಲ್ಲಿ ಚಡ್ಡಿ ಇದೆಯಾ ಇಲ್ವಾ? ಆದ್ರೆ ನಮ್ಮ ಲೈಫಲ್ಲಿ ಚಾಲೆಂಜ್ ಮಾತ್ರ ಇರ್ಬೇಕು ಕಣೋ.
ಏನಪ್ಪ ಪಾಪಿ ಬಾಯಲ್ಲಿ ಭಗವದ್ಗೀತೆ ಬರ್ತದೆ?
ಯಾಕೆ?
ನಾನು ಹೇಳಿದ್ದು ದುಡಿದು ಚಡ್ಡಿ ತಗೊಳ್ಳೋ ಚಾಲೆಂಜು, ಕದ್ದು ಚಡ್ಡಿ ಹಾಕೊಳ್ಳೋದಲ್ಲ.
ನಮಗೆ ಕದಿಯೋದೇ ಒಂದು ಚಾಲೆಂಜು. ಲೇ, ಲೈಫಲ್ಲಿ ಹುಡುಗಿರ್ನ ನಾವು ಹುಡ್ಕೊಂಡು ಹೋಗ್ಬಾರ್ದು, ಅವರೇ ನಮ್ಮನ್ನು ಹುಡ್ಕೊಂಬರಬೇಕು. ಇವಳೇ ಸಂಧ್ಯಾ. ಇವಳನ್ನ ನೋಡಿದ್ರೆ ಏರಿಯಾನೇ ನಡುಗುತ್ತೆ. ಏರಿಯಾದಲ್ಲಿ ಇವಳನ್ನ ಬಡ್ಡಿ ಮಗಳು ಅಂತಾನೆ ಕರೀತಾರೆ. ಯಾಕೆಂದ್ರೆ ಇವಳದು ಬಡ್ಡಿ ದಂಧೆ. ಡೈಲಿ ಬಡ್ಡಿ, ಮೀಟರ್ ಬಡ್ಡಿ, ಚಕ್ರೆ ಬಡ್ಡಿ, ಸುಸ್ತಿ ಬಡ್ಡಿ, ರಾಕೆಟ್ ಬಡ್ಡಿ, ಎಕ್ಸ್ಪ್ರೆಸ್ ಬಡ್ಡಿ, ಬಡ್ಡಿ ಮೇಲ್ ಬಡ್ಡಿ, ಬಡ್ಡಿ ಓ ಬಡ್ಡಿ.
ಇವಳ ಮುಖದಲ್ಲಿ ಮಂದಹಾಸ ತರೋದು ಮೂರು ವಸ್ತು: ದುಡ್ಡು, ತುಂಬಾ ದುಡ್ಡು, ಜಾಸ್ತಿ ದುಡ್ಡು. ನಮ್ ತಾಯಿ ಬಿಟ್ರೆ ಇವಳೇ ನನಗೆ ಊಟ ಕೊಟ್ಟಿದ್ದು. ಆವತ್ತೇ ಡಿಸೈಡ್ ಮಾಡಿದೆ, ನನ್ನ ಹೊಟ್ಟೆ ತುಂಬಿಸ್ದೋಳ ಹೊಟ್ಟೆನ ಒಂದಲ್ಲ ಒಂದ್ ದಿವ್ಸ ನಾನು ತುಂಬಿಸ್ಬೇಕು ಅಂತ. ಈ ಪ್ರಪಂಚಕ್ಕೆ ಅವಳು ಬರೀ ಒಂದು ಹುಡುಗಿ ಅಷ್ಟೇ, ಆದ್ರೆ ಅವಳು ನನಗೆ ಪ್ರಪಂಚ, ನನ್ಗೆ ಅವಳೇ ಪ್ರಪಂಚ. ತಿಳ್ಕೊ.
ಆಹಾ, ಈಡು ಜೋಡು ಚೆನ್ನಾಗದೆ.
ಅದೇ
ನೀನ್ ಕತ್ತಿಂದ ಬದುಕ್ತಾ ಇದೀಯಾ, ಅವಳು ಕಿತ್ಕೊಂಡ್ ತಿಂದ್ ಬದುಕ್ತಾವಳೆ. ಲೋ, ಯಾಕ್ಲ ಕದೀತೀಯಾ? ನಿನ್ ಪ್ರೀತ್ಸು, ತಪ್ಪೇನಿಲ್ಲ. ಆ
ಪ್ರೀಚು ತಪ್ಪೇನಿಲ್ಲ. ಇವ್ನ ಹೇಳ್ಬಿಟ್ಟ ಕೇಳಲ್ಲ, ಹುಡುಗಿರು ಮುದ್ದಾಡಕ್ಕೆ ಮುದ್ದಾಗಿರೋ ಹುಡುಗರನ್ನೇ ಸೆಲೆಕ್ಟ್ ಮಾಡ್ತಾರೆ, ಸುತ್ತಾಡಕ್ಕೆ ಸುಂದರವಾಗಿರೋ ಹುಡುಗರನ್ನ ಸೆಲೆಕ್ಟ್ ಮಾಡ್ಕೋತಾರೆ, ಚಂಗ್ಳತಕ್ಕೆ ಚೆನ್ನಾಗಿರೋ ಹುಡುಗರನ್ನೇ ಸೆಲೆಕ್ಟ್ ಮಾಡ್ತಾರೆ. ಆದ್ರೆ ಒಂದ್ ಹೇಳ್ತೀನಿ ಕೇಳೋ, ಮದ್ವೆ ಆಗಕ್ ಮಾತ್ರ ನನ್ ಮಗಂದು ದುಡ್ಡಿರೋ ಹುಡುಗರನ್ನೇ ಸೆಲೆಕ್ಟ್ ಮಾಡೋದು. ಈಗ ನಾನು 10 ವರ್ಷ ದುಡ್ದ್ಬಿಟ್ಟು ಆಮೇಲೆ ಮದುವೆ ಮಾಡ್ಕೋತೀನಿ ಅನ್ಕೋ, ಹನಿಮೂನ್ನ ಮನೇಲಿ ಮಾಡಕ್ಕಾಗಲ್ಲ, ಆಸ್ಪತ್ರೆಲ್ಲೇ ಮಾಡ್ಬೇಕು. ಅದು ನರ್ಸ್ ಸಪೋರ್ಟ್ ಇದ್ರೆ ನೋಡು. ಅಕಸ್ಮಾತ್ ಎಡವಟ್ಟಾಗಿ ದೇವ್ರ ಪುಣ್ಯದಲ್ಲಿ ಮಗು ಆಗೋಯ್ತು ಅನ್ಕೋ, ಅದು ನಮ್ಮನ್ನ ಅಪ್ಪ ಅನ್ನಲ್ಲ ತಾತ ಅನ್ನುತ್ತೆ. ಬನ್ನಿ ಎಲ್ಲ ಹೋಗ್ತಾ ಹೇಳ್ತೀನಿ ನೋಡು. ಒಂದ್ ಮಾತೆಲ್ಲ, ಸಾಯೋವರೆಗೂ ದುಡ್ದು ಒಂದಿನ ಸುಖವಾಗಿರೋ ಬದಲು ಒಂದೇ ದಿನ ಹೆವಿಯಾಗಿ ಕಳ್ತನ ಮಾಡಿ ಸಾಯೋವರೆಗೂ ಸುಖವಾಗಿದ್ಬಿಡೋಣ ಬಾರೋ.
ಸೀರೆ ಕಳೆದೋಯ್ತು ಅಂತ ನಿಂತವ್ ಬಂದ್ರೆ ನಿನ್ ಶೀಲನೇ ಕಳೆದಾಗ ಹಂಗಿದ್ಯಾ ಕಣ್ಲಾ?
ಲೇ, ಲವ್ ಮಾಡೋ ಲವ್ ಲೈಫ್ ಸೂಪರ್ ಕಣಲ್ಲ.
ನಡ್ಲಾ, ಪ್ರೀತಿನ ನಾವು ಹುಡುಕೊಂಡು ಹೋಗ್ಬಾರ್ದು, ಆ ಪ್ರೀತಿನ ನಮ್ಮನ್ನ ಹುಡುಕೊಂಡು ಬರ್ತಾ ಇರ್ಬೇಕು, ಬರ್ತಾ ಇರ್ಬೇಕು, ಬತ್ತಾ.
ಏ ಮುಚ್ಚಲ ಬಾಯಿ, ನನ್ ಮಕ್ಳ ನಾ ಮೂರ್ನವ್ರಿಗೆ ಇದೊಂದು ಡೈಲಾಗ್ ಬಿಟ್ಟು ಬೇರೆ ಬರೋದೇ ಇಲ್ವೇನ್ಲ? ಏ ಬರ್ಲಾ?
ನೀನ್ ಲಾಳ ಕಟ್ಟೋದು ಇನ್ನೂ ಬಿಟ್ಟಿಲ್ಲ ಕಣ್ಲಾ. ಚುಂಚನಗಿರಿ ಸ್ವಾಮಿ, ನಾ ದಾರಿ ತೋರ್ಸಪ್ಪ. ಮೂಟೆನಾ? ಈ ಮೂಟೆ ಬರೋದೇ ಕಷ್ಟ, ಇನ್ನೊಂದು ಮೂಟೆನಾ? ಸಿಕ್ತು ಸಿಕ್ತು ದೇವ್ರೇ, ಇದು ನಮ್ಮ ಕೆಲಸ. ಅಣ್ಣ ತಳ್ಳೆ
ತೊಳ್ಳಿ
ಗಾಡಿನ ಎಲ್ಲಿಗೆ ತಳ್ಕೊ ಹೋಗ್ತಾ ಇದ್ದೀರಾ?
SR service station.
ಓ, ಹೆಸರು ಚೆನ್ನಾಗದೆ.
ಅಯ್ಯ, ಅದ್ರ ಕತೆ ಕೇಳ್ಬಿಟ್ರೆ ಯಾರಪ್ಪ ಹೆಸರಿಟ್ಟಿದ್ದು ಅಂತ ಗೋಳಾಡ್ಬಿಡ್ತೀರಾ.
ಯಾರಿಗಾದ್ರೂ ಕಣ್ ತಪ್ಸಿ ಆಟ ಆಡ್ತಾವ್ರ, ಹಂಗ್ ಹುಡುಕ್ತಾವ್ರೆ.
ಯಾರೋ ಬರ್ತಾವ್ರೆ, ಅವ್ರ ಕಣ್ ತಪ್ಸಿ ಕಳಿಸ್ಬೇಕು ಅಂತ.
ಎರಡು ಬೆಟ್ಟಗಳ ನಡುವೆ ಸಿಂಹ ಗರ್ಜನೆ ಅಪ್ಪ.
ಅವರೇ ನಮ್ಮ ಓನರ್ ಸುಗಂಧರಾಜ್.
ಯಾವನ್ಲ ಅವನಿಗೆ ಹೆಸರಿಕ್ಕಿದ್ದು? ಅವನ ಹೆಸರು ದುರ್ಗಂದ್ರಾಜು ಕಂಡ್ಲ.
ಇವನೇ ನಮ್ ಕ್ಲೀನರು. ಯಾವುದೇ ಕಾರಣ ಆದ್ರೂ ಪಳಪಳ ಅಂತ ಒಳ್ಳೆ ತರ ಕ್ಲೀನ್ ಮಾಡ್ತಾನೆ. ಇವನ ಹೆಸರು ಲಕ್ಕಿ ಅಂತ.
ಏ, ಕೈ ಕಾಲ್ ಲ್ಯಾಪ್ಸ್ ಆಗಿದ್ರು ಲಕ್ಕಿನೇ. ಓಹೋ ಹೋ ಹೋ, ಹಂಗೆಲ್ಲ ಆಗಿದ್ರು ಸಾಯ್ದೆ ಬದುಕೋನಲ್ಲ, ಅದಕ್ಕೆ ಲಕ್ಕಿ ಅಂತ ಮಡ್ಗವ್ರ. ಚಾಂಗ್ಲೋ ಕಂಡ್ಲ ಚಾಂಗ್ಲೋ.
ಇವನ ಹೆಸರು ದೇಪ್ರಾಜ ಅಂತ. ಇವಂದು ಬರೀ ಲೀಕ್ ಮಾಡೋದೇ ಕೆಲ್ಸ. ಇನ್ನ ಇವನು ಕಳ್ರಾಜ ಅಂತ.
ಎಲ್ಲ ಕಳ್ಳರು ಒಟ್ಟಿಗೆ ಕುಡ್ಕೊಂಡಿದ್ದೀರಾ, ನೀನೇನ್ ಕದೀತೀಯಾ?
ನಾವೇನು ಕದ್ಯಲ್ಲ ಅಂತಾನೆ ನಮ್ಮನ್ ತೊಳ್ಳಾಗ್ಬಿಟ್ಟಿರೋದು.
ಹಾ, ನಿನ್ನ ಹೆಸರು?
ಸಂಕಟ್ರಾಜ್.
ಬಿಡಪ್ಪ, ನಿನ್ನ ಸಂಕಟ ಎಲ್ಲ ತೋಡ್ಕೊಂಡೆ. ಏ ಬಾರ, ಎಲ್ಲ ಕಡೆ ಬಾಯಿ ಮುಚ್ಕೊಂಡ್ ಕೆಲಸ ಮಾಡ್ಬೇಕು, ಇಲ್ಲಿ ಮೂಗ್ ಮುಚ್ಕೊಂಡ್ ಕೆಲಸ ಮಾಡ್ರೆ ಆಯ್ತು, ಅಡ್ಜಸ್ಟ್ಮೆಂಟು.
ಯಜಮಾನ್, ಅಕ್ಕ ಬಂದ್ಬಿಟ್ಲು.
ನನಗೆ ಹೃತಿಕ್ ರೋಷನ್ ಆದ್ಮೇಲೆ ನೀನೇ ತಲೆ ಕೆಡಿಸಿದ್ದು.
ನಾನು ಬೀಳಿಸ್ಬಿಡ್ತೀನಿ ಅಂತ ನಿನಗೆ ಭಯ ಇಲ್ವಾ?
ನಾನೀಗಾಗ್ಲೇ ಬಿದ್ದೋಗ್ಬಿಟ್ಟಿದ್ದೀನಿ. ಪ್ಲೀಸ್ ಚಿನ್ನ, ಕೆಲ್ಸ ಮಾಡೋ ಕಡೆ ಬಂದು ಡಿಸ್ಟರ್ಬ್ ಮಾಡ್ಬೇಡ. ಇವಾಗ ಏನ್ ಬೇಕು ನಿನ್ಗೆ?
ಪಪ್ಪಿ.
ಇಲ್ಲಿ ನಾಯಿ ಮರಿಯಲ್ಲ ಇಲ್ಲ.
ಅಯ್ಯೋಲೇ ದರಿದ್ರ ನನ್ನ ಮಗನೇ, ತುಟಿಗಳು 2 ಸೆಂಟಿಮೀಟರ್ ದೂರದಲ್ಲಿ ಇದ್ದಂಗೆ ಬಂದು ಡಿಸ್ಟರ್ಬ್ ಮಾಡ್ತೀಯಲ್ಲೋ. ಇವರ್ ಸಿಸ್ಟರ್ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ.
ಯಜಮಾನ್, ಇದು ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಂಗಲ್ಲ, ಕರಡಿ ಪೂಜೆಯಲ್ಲಿ ಶಿವನ್ ಬಿಟ್ಟಂಗೆ.
ತುಳು ಸಾಯಿಸ್ಬಿಡ್ತೀನಿ.
ಯಜಮಾನ್, ಇದು ನಿಮ್ಗೆ ಓವರ್ ಆಯ್ತು ಅಂತ ಅನ್ನಿಸ್ತಾ ಇಲ್ವಾ?
ಲೇ, ಯಾವ್ದೋ ಓವರು ಲೋ.
ಅಲ್ಲಿ ನೋಡಿ ಯಜಮಾನ್, ಅವಳನ್ನ ನೋಡಿದ್ರೆ ಕೈ ತೊಳ್ಕೊಂಡ್ ಮುಟ್ಟಂಗ ಅವಳೆ.
ಹೌದು
ನಿಮ್ಮನ್ನ ನೋಡಿದ್ರೆ ಮುಟ್ಟದ ಮೇಲೆ ಕೈ ತೊಳ್ಕೊಳಂಗಿದ್ದೀರಾ? ಇದೆಲ್ಲ ನಿಮಗ್ ಬೇಕಾ?
ಲೇ ನೋಡ, ಗಂಡಸ್ರಲ್ಲಿ 3 ವಿಧ.
ಯಾವ ತರ?
ಮೊದಲನೇ ಗಂಡಸು ನೋಡಿದ ತಕ್ಷಣ ಇಂಪ್ರೆಸ್ ಆಗೋದು, ಎರಡನೇವನು ನೋಡ್ತಾ ನೋಡ್ತಾ ಇಂಪ್ರೆಸ್ ಮಾಡೋದು.
ಓಹೋ, ಆಹಾ
ಲೇ, ನಾವೆಲ್ಲ ಮಾತಾಡಿ ಮಾತಾಡಿ ಇಂಪ್ರೆಸ್ ಮಾಡೋರಲ್ಲೇ. ಆಹಾ,
ಯಜಮಾನ್, ನಿಮ್ ಡೈಲಾಗ್ ಜನ ಕೇಳ್ಬಿಟ್ರೆ ಪಕ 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 ಅಂತ ನಕ್ಬಿಡ್ತಾರೆ ಯಜಮಾನ್.
ಲೇ ನಗಬೇಕು, ನೀನ್ ಒಂದು ಹುಡುಗಿನ ನಗಸ್ಬಿಟ್ರೆ ಲೈಫಲ್ಲಿ ಅರ್ಧ ನೀನು ಗೆದ್ದಂಗೆ ಕಣಲೇ.
ಇದಲ್ವಾ?
ಏ, ಈ ನನ್ ಫಿಗರ್ನ ನೋಡಿ ನಗದೇ ಇರುವಂತ ಹುಡುಗಿ ಈ ಕರ್ನಾಟಕದಲ್ಲಿ ಯಾವಳಾರು ಇದ್ದಾಳೇನೋ? ಗೋ ಬೇ ನನ್ನ ಮಗನೇ. ಲವ್ ಅಟ್ ಫಸ್ಟ್ ಸೈಟ್. ಬರೋಣ ಇಂಪ್ರೆಸ್ ಮಾಡೋಣ.
ಲೇ ಯಜಮಾನ್, ವರ್ಕೌಟ್ ಆಗ್ಲಿಲ್ಲ ಅಂದ್ರೆ
ಯಾಕೋ ತಿರ್ಗಾ ಇಂಪ್ರೆಸ್ ಮಾಡೋಣ.
ಅಯ್ಯೋ
ಮಗನೇ,
ಅಕ್ಕ ಬೇಡ ಅಕ್ಕ, ಅಕ್ಕ ಅಕ್ಕ ಬೆಳಗಿಲ್ಲ ಅಕ್ಕ, ಕೊಟ್ಬಿಡ್ತೀನಿ ಅಕ್ಕ, ಕೊಟ್ಟು ನಾಳೆ ಕೊಟ್ಬಿಡ್ತೀನಿ ಅಕ್ಕ.
ಬಡ್ಡಿ ಕೊಡ್ಲಿಲ್ಲ ಅಂದ್ರೆ ನೋಡೇನ್ ಮಾಡ್ತೀನಿ ನಿನ್ನ.
ಅಕ್ಕ
ಆ ತಾಟ್ಕಿತಿ ದುಡ್ಡು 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 ಅಂತ ಸಾಯ್ತಾಳೆ. ಎಷ್ಟ್ ದುಡ್ಡಿದ್ರೇನು, ನಾಳೆ ತಾಲಿ ಕಟ್ಟು ಗಂಡನ್ಗೆ ತಲೆ ಬಾಗಿಸ್ಲೇಬೇಕು.
ಲೇ ಮುದುಕಿ, ನಾನ್ ನನ್ ಮದ್ವೆ ಆಗ್ಬೇಕಾಗಿರೋನು ವೀರನೋ ಶೂರನೋ ಆಗ್ಬೇಕಾಗಿಲ್ಲ.
ಇಲ್ ನೋಡು, ನನ್ ಜಡೆ ಎಷ್ಟು ಉದ್ದ ಇದ್ದಾನೆ. ಕಣ್ಣು ಇವತ್ತು ನಾಳೆನೋ ಬಿದ್ದೋಗೋ ತರ ಇದೆ. 6 ತಿಂಗಳು ಬಸ್ರಿ ತರ ಇದೆ ಇವನ್ ಹೊಟ್ಟೆ. ಮುಳ್ಳಂದಿಗೆ ಪ್ಯಾಂಟ್ ಶರ್ಟ್ ಹಾಕ್ತಂಗಿದ್ದಾನೆ. ಇಂತ ಒಬ್ಬ ಸೀನಿಯರ್ ಸಿಟಿಸನ್ ಇದ್ರೂ ಪರವಾಗಿಲ್ಲ. ಏಯ್, ದುಡ್ಡು ದುಡ್ಡೊಂದಿದ್ರೆ ಸಾಕು, ಎಂತ ಕೋತಿನ್ ಬೇಕಾದ್ರೂ ಮದ್ವೆ ಆಗ್ತೀನಿ.
ಕೋತಿ ಅಲ್ಲ ಯಜಮಾನ್, ಯಾಕೆ ನಮ್ಮ ಯಜಮಾನ್ ಹತ್ರ ದುಡ್ಡಿದೆ ಅಂತ ನಾವೇನಾದ್ರೂ ಪ್ರೂವ್ ಮಾಡಿದ್ರೆ ಲೇ
ನಾಳೆನೆ ಫಸ್ಟ್ ನೈಟ್.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸ.
ನಿನ್ನ ಬರ ಇನ್ಕೆ ಬರ. ಸುಮ್ನೆ ಇಂದಂಗೆ ಅಲ್ಲ ಆಡಿಸ್ತಾನೆ ನಿನ್ನ. ಏ ನೀನೇನು ಹಂಗೆ ಕಿಡಿನಗಪ್ಪ ನೋಡ್ದು ನೋಡ್ತೀಯಾ? ಹೋಗಪ್ಪ ಬಿಚ್ಚೋಕಲೇ ಹೋಗ. ಹೇ, ನಾನು ಹೇಳಿದ ಪೆಟ್ರೋಲ್ ಬೇಕು ಹೋಗ, ಅದ್ರಲ್ಲೇ ಬಿಚ್ಚೋಗು.
ಇರೋದೇ ಒಂದ್ ಕೈ.
ಯಾರೋ ನೀನು?
ಹೇ, ಯಜಮಾನೆಲ್ಲ ಊಸ್ ಬಿಟ್ಕೊಂಡು ನೀನ್ ಯಾವ? ಹೇ
ಏಯ್, ನಾನೇ ಓನರು.
ಅಣ್ಣ, ನೀ ಸೌಂಡ್ರಾಜ್ ಅಂತ ಸುಗಂಧರಾಜ್ ಅಂತ ಗೊತ್ತಾಗ್ಲಿಲ್ಲ ಅಣ್ಣ. ಅಣ್ಣ, ನಾನು ಟ್ರ್ಯಾಕ್ಟ್ರಿ ಮೆಕ್ಯಾನಿಕ್ ಅಣ್ಣ. ಅವಣ್ಣ ಈ ಕೈ ರಿಪೇರಿ ಮಾಡಿ ಟ್ರ್ಯಾಕ್ಟ್ರಿನಿಲ್ಲ ಅಣ್ಣ. ಅಣ್ಣ ಕೆಲಸ ಕೊಡೋಣ, ಸಾಯೋರ್ಗು ಮರೆಯಲ್ಲ ಅಣ್ಣ.
ಸಾಯೋವರೆಗೂ ಮರಿಯಲ್ಲ. ಕೆಲ್ಸ ಕೊಡಿ ಕೊಡಿ ಅನ್ನೋರ್ಗೆಲ್ಲ ಕೆಲ್ಸ ಕೊಟ್ಟು ಕೊಟ್ಟು ಅವ್ರಿರೋದನ್ನೆಲ್ಲ ದೋಚ್ಕೊಂಡು ಹೋಗಿ ಈಗ ನಾನೇ ಅವ್ರನ್ನ ಸಾಯೋವರೆಗೂ ಮರಿಯಕ್ಕಾಗಲ್ಲ ಹಂಗ್ ಮಾಡಿಟ್ಟಿದ್ದಾರೆ.
ಅಣ್ಣ ಸಂಬಳ ಬೇಡ ಅಣ್ಣ, ಊಟ ಅಂದ್ಕೊಳ್ಳೋಣ ಸಾಕು.
ಓಹೋ, ಸಂಬಳ ಬೇಡ. ಈ ಸಂಬಳ ಬೇಡ ಅಂತ ಹೇಳೋ ಗಂಡಸು, ನನ್ಗೇನು ಬೇಡ ಬಾಳ್ ಒಂದ್ ಕೊಡಿ ಅಂತ ಹೇಳೋ ಹೆಂಗ್ಸು, ಎರಡನ್ನು ನಂಬಾರ್ದಪ್ಪ, ನಂಬಾರ್ದು.
ಹಂಗಾರೆ 1 ಲಕ್ಷ ಅಡ್ವಾನ್ಸ್ ಕೊಡಿ, ಆಮೇಲೆ ನೋಡ್ಕೊಳವ.
1 ಲಕ್ಷ ನಿಮ್ಗೆ ಎಲ್ಲಿಡ್ಲಿ? ಕೈಗಿಡ್ಲ ಜೇಬ್ಗಿಡ್ಲ?
ಏ ಬಾಯ್ ಬಿಟ್ಬಿಟ್ಟು ಬೇರೆ ಎಲ್ಲಿ ಬೇಕಾದ್ರೆ ಮಡ್ಗಿ.
ಅಯ್ಯೋ ತರ್ಲೆ ನನ್ ಮಗನೇ, ಏನ್ ಮಾತಾಡ್ತೀಯೋ? ಈಗ್ಲೇ ತಲೆ ಎಲ್ಲ ಮಾತಾಡ್ತೀಯ. ನೀನ್ ಕೆಲ್ಸ ಕೊಟ್ಬಿಟ್ರೆ ಹೋಯ್ತಾರು ಹೋಯ್ತಾರು.
ಅಣ್ಣ ಹಂಗ್ ಮಾಡ್ಬೇಡಣ.
ಆ ಬಂದ್ಬಿಟ್ರ?
ನೀನ್ ಮಾತ್ರ ಯಾಕೆ ನಿಂತಿದ್ದೀಯಪ್ಪ?
ಅದೇನ್ ಕಿತ್ಕೊಂತ ಕಿತ್ಕೊಳ್ಳಿ ಅಂತ.
ಲೇ, ಆ ದೇವ್ರು ಏನೇನ್ ಬೇಕೋ ಎಲ್ಲ ಕಿತ್ಕೊಂಡ್ ಕಣ್ಸಾರ ಕಂಡ್ಲ. ನಿಂತ ಇನ್ನೇನ್ಲ ಕಿತ್ಕತ್ತಾರೆ. ಅಯ್ಯೋ ಚಂಕಲು ಬಡತದೆ.
ಏಯ್ ಸುರೇಂದ್ರ ರಾಜ, ಬಾರೋ ಆಚೆ.
ಏಯ್, ಎಲ್ಲ ಇದೆಯಾ?
ಇವತ್ತು ಜಾಗ ಖಾಲಿ ಮಾಡ್ಸಿಲ್ಲ, ಖಾಲಿ ಮಾಡಲ್ಲ.
ಇಲ್ಲಿಂದ ಏಯ್!
ಎಲ್ಲೋ ಎಲ್ಲ
ಸುಗಂಧರಾಜ
ಏನ್ ಮಾಂಸ ಪರ್ವತನ ಕಂಕ್ಳಲ್ಲಿ ಇಟ್ಕೊಂಡು ಓಡಾಡಕ್ಕಾಯ್ತದೆ?
ಏನ್ ಕಿಂಡಲ
ನಮ್ಮ ಹತ್ರನೇನೋ?
ಅಣ್ಣ ಬಿಡಣ್ಣ, ಅಣ್ಣ ಬಿಡಣ್ಣ, ಅಣ್ಣ ಬಿಡಣ್ಣ.
ಮುಂದ್ಗಡೆ ಇವ್ರನ್ನ ಬಿಡಿ ಅಂತಂದ್ರೆ ಹಿಂದ್ಗಡೆ ನೀನ್ ಬಿಡ್ತಾ ಇದ್ದಿಲ್ಲ ನಾವು.
ಸಾರಿ, ಕನ್ಫ್ಯೂಸ್ ಆಗ್ಬಿಡ್ತು.
7 ದಿನದಲ್ಲಿ ಖಾಲಿ ಮಾಡ್ಬೇಕಂತ ಹೇಳಿಲ್ಲ?
ಅದ್ ಹೆಂಗ್ ಖಾಲಿ ಮಾಡಕ್ಕಾಗುತ್ತೆ? ಇನ್ನು 7 ವರ್ಷ ಅಗ್ರಿಮೆಂಟ್ ಆಯ್ತಲ್ಲ.
ಹಂಗಂದ್ರೆ 7 ವರ್ಷ ಆಗಿ ಅಗ್ರಿಮೆಂಟ್ ಕ್ಲೋಸ್ ಆದ್ಮೇಲೆ.
ಕರೆಕ್ಟ್ ಅಣ್ಣ, ಕರೆಕ್ಟ್.
ನಾವೇ ಡಿವೈಡ್ ಮಾಡ್ಕೋಬೇಕು.
ಹೌದಣ್ಣ,
ನಮ್ಮ ಹತ್ರ ಒಂದು ಆಟ ಆಡ್ತೀಯಾ?
ನಾನು ಯಾರು ಗೊತ್ತಾ? ಕೊಂಡವಿಟ್ಟು ದೊಂಗ,
ಯಮದೊಂಗ,
ದೊಂಗಲಕಿ ದೊಂಗ,
ಬಾಯಿ ವಾಸನೆ ಕಡೆಯ.
ಸರಿಯಾದ ದೊಂಗ ನನ್ನ ಮಕ್ಕಳನ್ನೇ ಹುಟ್ಸವನೆ.
ಇವನೇ ಮಾತು ಹೊಡಿಯೋ.
ಬಿಡ್ರಿ ಬಿಡ್ರಿ, ಅಲ್ಲೇ ಹೋಗ್ರಿ ಅಂದ್ಕೆ ಹೋಗ್ರಿ. ಯಜಮಾನ್ ನಿಂತ್ಕೋರಿ, ಏನ್ ತಿಳ್ಕೊಂಬಿಡಿರಿ ಎಲ್ಲರೂ? ಎಲ್ಲರೂ ಕೈ ತೋರಿಸಿ, ತೋರಿಸಿ ಕೈನ. ನೀನೆಲ್ಲೋಣ ದೊಡ್ಡ ಮಗ, ನೀನ್ ಮುಂದಕ್ಕೆ ಬಾರೋ ಬಾರೋ.
ಹೌದು.
ಈಗ ಈ ಸೈಟ್ನ ಭಾಗ ಮಾಡ್ಬಿಟ್ರೆ ನೀನ್ ದೊಡ್ಡ ಮಗ ಅಲ್ವಾ, ನಿನಗೆ ಮುಂದಿನ ಭಾಗ ಸಿಗುತ್ತೆ, ಮೈನ್ ರೋಡು.
ಹೌದೌದು.
ಅವ್ರು ಚಿಕ್ಕವರಲ್ವಾ, ಅವ್ರಿಗೆ ಹಿಂದಿನ ಭಾಗ ಹೋಗುತ್ತೆ. ನಿನಗೆ ಬಂಗಾರದ ಚೆಂಬು, ಅವ್ರಿಗೆ ತಾಮ್ರದ ಚೆಂಬು.
ಅದಕ್ಕೆ ನಾನೇನ್ ಮಾಡಕ್ಕಾಗತ್ತ? ಇವನು ಎರಡನೇ ಮಗ, ಇವನು ಮೂರನೇ ಮಗ, ನಾನೇನು ಉಡ್ಸಕ್ಕೆ ಹೇಳ್ದ?
ಅದು ಕರೆಕ್ಟ್.
ಅಪ್ಪ ಆಟಾಡಕಾಯಿ ರೋಡಲ್ಲಿ ಬಿದ್ದಾಗ ನಿಮ್ಮಮ್ಮ ಏನ್ ಮಾಡಿದ್ಲು ಅಂತ ಬಾಯ್ ಬಡ್ಕೊಂಡ್ಲು. ಆದ್ರೆ ನಮ್ಮಮ್ಮ ಬಾಯಲ್ಲಿ ಬಾಯಿಟ್ಟು ಉಸಿರು ಕೊಟ್ಟು ಅಪ್ಪನ ಜೀವ ಉಳಿಸಿದಾಳೆ.
ಅಯ್ಯೋ ಅಯ್ಯೋ ಅಯ್ಯೋ,
ಏಯ್, ನಿಮ್ಮ ಅಮ್ಮ ಎಷ್ಟ್ ಜನಕ್ಕೆ ಬಾಯಿಟ್ಟು ಉಸಿರು ಕೊಟ್ಟಲ್ಲ ಊರಲ್ಲಿ?
ಏಯ್ ಏಯ್, ನೀವಿಬ್ರು ಕಿತ್ತಾಡ್ದಂಗೆ ನಿಮ್ಮ ಅಮ್ಮಂದ್ರು ಕಿತ್ತಾಡ್ತಾ ಇದ್ರು.
ನಿಮ್ಮಮ್ಮನ್ ಬಾಳ ಗೊತ್ತಿಲ್ವ ನನಗೆ?
ಹಾ
ಅದಕ್ಕೆ ನಮ್ಮಪ್ಪ ನಮ್ಮ ಅಮ್ಮನ ಮದ್ವೆ ಆಗಿದ್ದು. ಲೈಫ್ನ ಯಾರು ಕೊಟ್ರು ಮುಖ್ಯ ಅಲ್ಲ, ಲೈಫ್ನ ಯಾರು ಬ್ಯೂಟಿಫುಲ್ ಮಾಡಿದ್ರು ಅದು ಮುಖ್ಯ.
ಅದು ಕರೆಕ್ಟ್. ಅದು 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 ಮಾತು.
ಅದ್ರಲ್ಲಿ ನಮ್ಮ ಅಮ್ಮ ಎತ್ತಿದ ಕೈ.
ಸ್ಟಾರ್ಟು ಸ್ಟಾರ್ಟು ಶುರು ಹಂಗೆ. ಹೇಳ್ರಕ. ಬಿಡ್ರು, ಸುಮ್ಕಿರೋ ಸುಮ್ಕಿರೋ ಸುಮ್ಕಿರೋ. ನಿಮ್ಮಪ್ಪ ಎಲ್ಲವರು
ಕಾಮದಲ್ಲಿ
ಕೋಮ. ಆಹಾ, ಹೆಂಡ್ತಿನಿಂದ ನೆಮ್ಮದಿಯಾಗಿರಕ್ಕೆ ಸರಿಯಾದ ಜಾಗಕ್ಕೆ ಕಳ್ಸಿದ್ದೀರಲ್ಲೋ ತುದಿಲವ್ರೇ. ಲೋ, ಮೊದಲು ನಿಮ್ಮ ಅಪ್ಪನ್ನು ಸಾರ್ ಮಾಡ್ಕೊಳ್ರು, ಆಮೇಲೆ ನಿಮ್ಮ ಅಪ್ಪನೇ ನಿಮಗೆ ಸಮವಾಗಿ ಭಾಗ ಮಾಡ್ಕೊಡ್ತಾರಪ್ಪ. ಆಮೇಲೆ ಈ ಯಜಮಾನನ್ನ ನಾನು ಒದ್ದೋಡಿಸ್ತೀನಿ. ಹಾ ಮಾಡ್ತಾರೆ.
ನೋಡಿ, ಇವತ್ತು ನೀವ್ ಹೇಳ್ತಂದ್ರೆ ಹೋಗ್ತಾ ಇದ್ದೀನಿ.
ಹಾ
ನಮ್ ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಒಂದ್ ತಿಂಗಳು ಬಿಟ್ಟು ತಿರ್ಗಾ ಬರ್ತೀನಿ, ಆಯ್ತಾ?
ಹಾ ಆಯ್ತಪ್ಪ.
ಏಯ್ ಬನ್ರಾ.
ಓನಪ್ಪ, ನನ್ ಜವಾಬ್ದಾರಿ ಹೋಗ್ರಿ.
ಅಬ್ಬಾ, ಒಂದು ತಿಂಗಳಿಗೆ ನೆಮ್ಮದಿ ಸಿಕ್ತು. ಒಂದ್ ತಿಂಗಳಾದ್ಮೇಲೆ ಏನ್ ಮಾಡೋದು?
ಏ ಪ್ಯಾಂಗ್ ನನ್ನ ಮಕ್ಕಳು, ಸೈಟ್ನ ಮಾರ್ಬಿಟ್ಟು ದುಡ್ಡನ್ನ ಸಮವಾಗಿ ಹಂಚ್ಕೋಬೋದಿತ್ತು. ಬರ್ಲೇ?
ಹೌದಲ್ವಾ? ಏ ಇಂಪಾರ್ಟೆಂಟ್, ನೀನ್ ಇಲ್ಲೇ ಇರ್ಬೇಕು, ನಮ್ ಜೊತೆ ಇದ್ಬಿಡು.
ಏ ಊಟಕ್ಕೆ ಯಾವ ಕೆಲಸ ಮಾಡ್ತಾನೆ ಓರಿ ರೀ.
ಏ ಊಟ ಮಾತ್ರ ಎಲ್ಲ ಸಂಬಳನೂ ಕೊಡ್ತೀನಿ.
ಅಣ್ಣ ನಿಮ್ದು ದೊಡ್ಡದಣ್ಣ.
ಏ
ಏ ಮನ್ಸು.
ಏನು?